Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೊಂದು ತುಂಬಾ ವಿಶೇಷವಾದ ವಿಡಿಯೋದೊಂದಿಗೆ ಬಂದಿದ್ದೇನೆ. ಅದು ಸಂಧಿ ಪೂಜೆ ಆಗಿರುತ್ತದೆ. ಇದು ತುಂಬ ಅಂದರೆ ತುಂಬಾ ವಿಶೇಷವಾದದ್ದು. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ನವರಾತ್ರಿ ಹಬ್ಬದಲ್ಲಿ ಅಮ್ಮನವರ ಒಂದು ಘಟಸ್ಥಾಪನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಈ ಸಂಧಿ ಪೂಜೆಗೂ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಈ ಪೂಜೆ ಮಾಡೋದ್ರಿಂದ ನಮ್ಮ ಕೋರಿಕೆಗಳು ಕೂಡ ತುಂಬ ಶೀಘ್ರವಾಗಿ ಈಡೇರ್ತಾ ಹೋಗುತ್ತದೆ. ನಾನಿವತ್ತು ನಿಮಗೆ ದೀಪ ಹಚ್ಚುವುದರ ಮೂಲಕವೇ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾನು ಬತ್ತಿಗಳನ್ನು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೇನೆ, ದೀಪ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಎಳ್ಳೆಣ್ಣೆಯನ್ನು ನಾನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಈ ದೀಪ ಅಂತ ಬಂದಾಗ ನಾನು ಎಷ್ಟು ಸ್ವಲ್ಪ ಚಿಕ್ಕ ಚಿಕ್ಕ ದೀಪಗಳನ್ನ ತೆಗೆದುಕೊಂಡಿದ್ದೇನೆ. ಅಂದರೆ ನನಗೆ ಈ ನೂರ ಎಂಟು ದೀಪಗಳಿಗೆ ಸ್ವಲ್ಪ ಒಂದು ಎರಡು ಮೂರು ಎಕ್ಸ್ಟ್ರಾ ತೆಗೆದುಕೊಂಡಿದ್ದು, ಅಷ್ಟಕ್ಕೂ ಸೇರಿಸಿ ನನಗೆ ಇನ್ನೂರ ಇಪ್ಪತ್ತ ರೂಪಾಯಿಗಳು ಬಿದ್ದಿತ್ತು. ಹಾಗಾಗಿ ನೀವು ಒಂದು ಈ ಒಮ್ಮೆ ನೀವು ಈ ಒಂದು ದೀಪವನ್ನು ತೆಗೆದುಕೊಂಡ್ಬಂದು ಇಟ್ಕೊಂಡ್ಬಿಟ್ರೆ ನೀವು ಪ್ರತಿ ವರ್ಷವೂ ಕೂಡ ಅದು ಶುದ್ಧಿ ಮಾಡಿ ಅದೇ ದೀಪವನ್ನೇ ಕೂಡ ನೀವು ಉಪಯೋಗಿಸ್ಕೊಳ್ತಾ ಹೋಗ್ಬೋದು. ನೋಡಿ, ಮೊದಲು ನಾವು ಏನು ಮಾಡಬೇಕು ಅಂತಂದರೆ, ಈಗ ಮನೇಲಿ ಏನಾಗುತ್ತೆ ಅಂದರೆ ಅಷ್ಟು ದೊಡ್ಡ ದೊಡ್ಡ ತಟ್ಟೆಗಳಿರೋದಿಲ್ಲ. ಹಾಗಾಗಿ ನಿಮಗೆ ನೂರ ಎಂಟು ದೀಪಗಳು ಹಿಡಿಯುವಂಥ ಒಂದು ಒಂದೊಂದು ಎರಡು ಮೂರು ತಟ್ಟೆಗಳನ್ನು ಉಪಯೋಗಿಸ್ಕೋಬೋದು. ನಾನೀಗ ಒಂದು ತಟ್ಟೆ ಮೇಲೆ ಒಂದು ಅರಿಶಿಣದಿಂದ ನಾನು ಅಷ್ಟದಳ ಪದ್ಮರಂಗೋಲಿ ಹಾಕಿ ಅದರ ಮೇಲೆ ದೀಪದ ದೀಪಗಳನ್ನು ಜೋಡಣೆ ಮಾಡ್ಕೊಳ್ತಾ ಇದ್ದೇನೆ. ಎಷ್ಟು ದೀಪ ಹಿಡಿಸುತ್ತೋ ಅಷ್ಟು ದೀಪಗಳನ್ನು ನಾನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಾನು ಮೂರು ದೀಪಗಳು ಅಂದರೆ ಮೂರು ತಟ್ಟೆಗಳನ್ನಾಗಿ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಮೂರು ತಟ್ಟೆಯಲ್ಲೂ ಕೂಡ ಎಷ್ಟು ಹಿಡಿಸುತ್ತೋ ಅಷ್ಟು ದೀಪಗಳನ್ನು ಅಂದರೆ ನೂರ ಎಂಟು ದೀಪಗಳನ್ನು ಕೂಡ ಅಡ್ಜಸ್ಟ್ ಮಾಡಿ ಇಡಿಸಿದ್ದೇನೆ. ಹಾಗೆಯೇ ನೋಡಿ, ನಾನು ಪ್ರತಿ ಒಂದು ತಟ್ಟೆ ಮೇಲೂ ಕೂಡ ರಂಗೋಲಿಯನ್ನು ಹಾಕಿ ನಂತರದಲ್ಲಿ ನಾನು ಒಂದು ದೀಪಾರಾಧನೆ ಮಾಡಿದ್ದೇನೆ. ಆ ದೀಪಗಳು ಇಡ್ತಾ ಇಡ್ತಾ ಬರ್ತಾ ಇದ್ದೇನೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಹಾಗೆಯೇ ಬತ್ತಿ ಅಂತ ಬಂದಾಗ ನೀವು ನೂರ ಎಂಟು ಬತ್ತಿ ಅಂತ ಬಂದಾಗ ಏನಾಗುತ್ತೆ ಅಂದರೆ ಒಂದ್ ಎರಡೆರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ನೀವು ಸಿದ್ಧತೆ ಮಾಡಿಕೊಂಡು ನೂರ ಎಂಟು ಬತ್ತಿಯನ್ನು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ನೋಡಿ, ನಾನು ಪ್ರತಿ ಒಂದು ದೀಪಕ್ಕೂ ಕೂಡ ಎಳ್ಳೆಣ್ಣೆ ಹಾಕ್ತಾ ಇದ್ದೇನೆ. ಈ ಒಂದು ನೀವು ಸಿದ್ಧತೆಗಳನ್ನ ನೀವು ಈ ಒಂದು ಸಂಧಿ ಪೂಜೆ ಪ್ರಾರಂಭವಾಗೋದಕ್ಕಿಂತ ಮುಂಚೆನೇ ಸಿದ್ಧತೆ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂತ ಅಂದರೆ ಈ ಸಮಯ ಸಿಗೋದು ತುಂಬ ಕಡಿಮೆ ಸಮಯವಾಗಿರುತ್ತದೆ. ಹಾಗಾಗಿ ನೀವು ಈ ಒಂದು ದೀಪಾರಾಧನೆ ಮಾಡುವಂಥ ಸಮಯದಲ್ಲಿ ಒಬ್ಬರ ಹೆಲ್ಪನ್ನು ತೆಗೆದುಕೊಂಡ್ರೆ ಇನ್ನೂ ಒಳ್ಳೆಯದು. ಯಾಕಂತಂದರೆ ಈ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಒಂದೊಂದೇ ದೀಪ ಹಚ್ತಾ ಹೋದಂಗೆನೇ ಮತ್ತೊಂದು ಸ್ವಲ್ಪ ಹೊತ್ತಿಗೆ ಅದು ಆರೋಗುವಂಥ ಸಂದರ್ಭನೂ ಇರ್ಬೋದು. ಹಾಗಾಗಿ ನೀವೊಂದು ಒಬ್ಬರ ಒಂದು ಒಬ್ಬರು ಅಥವಾ ಒಂದು ಇಬ್ಬರ ಒಂದು ಎಲ್ಪನ್ನು ತೆಗೆದುಕೊಂಡು ಸಹಾಯವನ್ನು ತೆಗೆದುಕೊಂಡು ನೀವು ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಅಥವಾ ಬತ್ತಿಗೆ ನೀವು ಎಣ್ಣೆಯಲ್ಲಿ ಹದ್ದಿರ್ತಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ನೀವು ಕರ್ಪೂರವನ್ನು ಹಚ್ಚಿ ಸಿದ್ಧತೆ ಮಾಡಿಕೊಂಡ್ರೆ ಎಲ್ಲ ದೀಪವನ್ನು ನೀವು ಒಂದೇ ನಿಮಿಷದಲ್ಲಿ ಹಚ್ಬೋದು. ಈ ರೀತಿಯಾಗಿ ನೀವು ಸಿದ್ಧತೆ ಮಾಡ್ಕೋಬೋದು. ಸಂಧಿ ಪೂಜೆ ಅಂದರೆ ಏನಪ್ಪ ಅಂತಂದರೆ ಎರಡು ದಿವಸ ಅಥವಾ ಎರಡು ತಿಥಿ ಅಥವಾ ಎರಡು ಪ್ರಹಾರಗಳ ಆಯಾಮಗಳ ಒಕ್ಕೂಟಕ್ಕೆ ನಾವು ಸಂಧಿ ಪೂಜೆ ಅಂತೇಳಿ ಕರಿತೇವೆ. ಇನ್ನೂ ಸರಳವಾಗಿ ಹೇಳೋದು ಹೇಳ್ಬೇಕು ಅಂದರೆ ಒಂದು ದಿವಸದಲ್ಲಿ ನಡೆಯುವಂಥದ್ದು, ಅಂದರೆ ಈಗ ಅಷ್ಟಮಿ ಮತ್ತು ನವಮಿಯ ಮಧ್ಯದಲ್ಲಿ ನಡೆಯುವಂಥದ್ದು. ಈಗ ನಿಮ್ಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂದರೆ ಅಷ್ಟಮಿ ಮುಕ್ತಾಯದ ಸಮಯವನ್ನು ಗಣನೆಗೆ ತೆಗೆದುಕೋಬೇಕು, ಹಾಗೆ ನವಮಿಯ ಪ್ರಾರಂಭದ ಸಮಯವನ್ನು ಗಣನೆಗೆ ತೆಗೆದುಕೋಬೇಕು. ಈಗ ಅಷ್ಟಮಿ ಮುಕ್ತ ಮುಕ್ತಾಯದ ಸಮಯ ಅಂತ ಬಂದಾಗ ಅದು ಎಂಡಿರುತ್ತಲ್ಲ, ಆ ಒಂದು ಸಮಯದಿಂದ ಇಪ್ಪತ್ನಾಲ್ಕು ನಿಮಿಷ ಮುಂಚೆ, ಹಾಗೆ ನವಮಿ ಪ್ರಾರಂಭದ ಇಪ್ಪತ್ನಾಲ್ಕು ನಿಮಿಷದ ನಂತರದ ಸಮಯ, ಒಟ್ಟು ನಮಗೆ ನಲವತ್ತ ಎಂಟು ನಿಮಿಷಗಳು ಈ ಸಂಧಿ ಪೂಜೆಗೆ ಸಿಗ್ತಾ ಹೋಗುತ್ತದೆ. ಅಷ್ಟೇ ನಿಮಿಷದಲ್ಲೇ ನೀವು ಒಂದು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ನೀವು ಕೇಳ್ಬೋದು, ಈ ದೀಪಾರಾಧನೆ ನಾವು ನಂತರದ ಸಮಯದಲ್ಲಿ ಮಾಡ್ಬೋದಾ ಅಂತೇಳಿ. ಖಂಡಿತ ಮಾಡೋದಕ್ಕೆ ಬರೋದಿಲ್ಲ. ಈ ಸಂಧಿ ಸಮಯದಲ್ಲೇ ನೀವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದೊಂದು ಬಿಟ್ಟರೆ, ಈ ಬಾರಿ ನೀವು ಬಿಟ್ಟರೆ ಮತ್ತೆ ಮುಂದಿನ ವರ್ಷವೇ ನೀವು ಕಾಯಬೇಕಾಗುತ್ತದೆ. ನಂತರ ನವಮಿ ದಿವಸ ಹಚ್ತೀವಿ ಅಥವಾ ಸಾಯಂಕಾಲ ಹಚ್ತೀವಿ, ಈ ಥರ ನೀವು ಹೇಳೋದಾದರೆ ಈ ಸಮಯ ಬಿಟ್ಟು ನೀವು ಬೇರೆ ಸಮಯದಲ್ಲಿ ನೀವು ದೀಪಾರಾಧನೆ ಮಾಡಿದರೂ ಕೂಡ ನಿಮ್ಗೆ ಅದರ ಫಲ ಸಿಗೋದಿಲ್ಲ. ಈ ಸಂಧಿ ಪೂಜೆ ಅಂತಂದ್ರೆ ಸಂಧಿ ಸಮಯದಲ್ಲೇ ನಾವು ಈ ದೀಪಾರಾಧನೆ ಮಾಡಿದಾಗ ಮಾತ್ರ ನಮ್ಮ ಕೋರಿಕೆಯು ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ನೋಡಿ, ದೀಪಾರಾಧನೆ ಸಿದ್ಧತೆಗಳು ಕೂಡ ಆಯಿತು. ಮೂರು ತಟ್ಟೆಯಲ್ಲೂ ಕೂಡ ನಾನು ನೂರ ಎಂಟು ದೀಪಗಳ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಎಣ್ಣೆ ಬತ್ತಿ ಎಲ್ಲವನ್ನು ಹಾಕಿ ಸಿದ್ಧತೆ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಊದ್ಬತ್ತಿಯಿಂದ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಹಾಗೆ ಊದ್ಬತ್ತಿಂದನೇ ಮಾಡಬೇಕು ಅಂತೇನಿಲ್ಲ, ಒಂದು ದೀಪದಿಂದ ಮತ್ತೊಂದು ದೀಪಕ್ಕೂ ಕೂಡ ನೀವು ಬೇಗ ಬೇಗನೆ ಹಚ್ಚಿ ಸಿದ್ಧತೆ ಮಾಡ್ಕೋಬೋದು. ಯಾಕಂದ್ರೆ ಇದು ನೂರ ಎಂಟು ದೀಪ ಹಚ್ಚಬೇಕಾಗಿರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತಲ್ಲ, ಹಾಗಾಗಿ ಹಾಗಾಗಿ ನಿಮ್ಗೆ ಹೇಳಿದ್ದು ಒಬ್ಬರ ಸಹಾಯವನ್ನು ತೆಗೆದುಕೊಂಡ್ಬಿಡಿ, ಬೇಗನೆ ಆಗುತ್ತೆ ಅಂತೇಳಿ. ನೋಡಿ, ನೂರ ಎಂಟು ದೀಪಗಳನ್ನು ಕೂಡ ನೀವು ಆ ಒಂದು ನಲವತ್ತೆಂಟು ನಿಮಿಷದಲ್ಲೇ ಹಚ್ಚಬೇಕಾಗುತ್ತದೆ. ಇದು ತುಂಬಾನೇ ವಿಶೇಷವಾದದ್ದು. ಈ ಒಂದು ಸಮಯದಲ್ಲಿ ನೀವು ಯಾವ ರೀತಿ ಪೂಜೆ ಸಿದ್ಧತೆ ಮಾಡ್ಕೋಬೇಕು ಅಂತಂದ್ರೆ, ಈಗ ನೀವು ಅಷ್ಟಮಿ ದಿವಸ ಏನಾಗುತ್ತಪ್ಪ ಅಂದ್ರೆ ಬೆಳಗ್ಗೆನೆ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಇದನ್ನ ನೀವು ನಾನು ಹೇಳುವಂತ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೇಕಾಗಿರೋದ್ರಿಂದ ಆ ಸಮಯದಲ್ಲಿ ಇದು ಜಸ್ಟ್ ದೀಪಾರಾಧನೆ ಮಾಡಬೇಕು. ಹಾಗೇನೆ ಇದ್ರ ಜೊತೆಲಿ ನೂರ ಎಂಟು ಕಮಲದ ಹೂವನ್ನು ಇಟ್ಟರೆ ತುಂಬಾನೇ ಒಳ್ಳೆಯದು. ಒಂದು ಪಕ್ಷ ಕಮಲದ ಹೂ ಸಿಗದೆ ಹೋದಾಗ ಮಲ್ಲಿಗೆ ಹೂವನ್ನು ಸಹ ನೀವು ಆ ಕಳಸಕ್ಕೆ ನೀವು ಒಂದು ಹಚ್ಚು ಒಂದು ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿ ನಂತರದಲ್ಲಿ ದೀಪಾರಾಧನೆ ನೀವು ಮಾಡಬಹುದು. ಈಗ ನಿಮ್ಗೆ ಇನ್ನೊಂದೂ ಸರಳವಾಗಿ ಹೇಳ್ಬೇಕು ಅಂತಂದ್ರೆ, ಈಗ ನೂರ ಎಂಟು ದೀಪಗಳು ನಿಮಗೆ ತೆಗೆದುಕೊಳ್ಳೋದಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ನೀವು ನೂರ ಎಂಟು ಕರ್ಪೂರವನ್ನು ಕೂಡ ನೀವು ಒಂದು ಪ್ಲೇಟ್ ಅಥವಾ ಒಂದು ದೊಡ್ಡದಾದ ಮಣ್ಣಿನ ಪ್ಲೇಟಿನಲ್ಲೂ ಕೂಡ ನೀವು ಒಂದು ಆ ನೂರ ಎಂಟು ಕರ್ಪೂರವನ್ನು ಹಾಕಿ ನೀವು ದೀಪಾರಾಧನೆ ಮಾಡಬಹುದು ಸರಳವಾಗಿ. ಆದರೆ ಅದು ಏನಾಗುತ್ತೆ ಅಂದರೆ ಮನೆ ತುಂಬ ಹೊಗೆ ಆಗ್ಬಿಡುತ್ತೆ, ಅದು ಸ್ವಲ್ಪ ಕಷ್ಟ ಆಗುತ್ತೆ ಅದು ನೂರ ಎಂಟು ಕರ್ಪೂರ ಅಂತ ಅಂದಾಗ. ಈ ಥರ ನೀವು ದೀಪಾರಾಧನೆ ಮಾಡಿದಾಗ ನೋಡೋದಕ್ಕೂ ತುಂಬ ಮನಸ್ಸಿಗೂ ಖುಷಿ ಆಗುತ್ತೆ. ವರ್ಷ ವರ್ಷ ನೀವು ಇದೇ ದೀಪವನ್ನೇ ಉಪಯೋಗಿಸ್ಕೋಬೋದು, ಇದು ಅಷ್ಟೊಂದು ಕಷ್ಟನೂ ಆಗೋದಿಲ್ಲ, ಎಣ್ಣೆನೂ ಕೂಡ ತುಂಬ ಜಾಸ್ತಿ ಏನು ಹಿಡ್ಸೋದಿಲ್ಲ. ಹಾಗಾಗಿ ನೀವು ತುಂಬ ಚಿಕ್ಕ ಚಿಕ್ಕದೇ ತೆಗೆದುಕೊಂಡ್ಬರ್ಬೋದು, ತುಂಬ ದೊಡ್ಡದು ಬೇಡ, ಚಿಕ್ಕ ಚಿಕ್ಕದೇ. ಯಾಕಂದರೆ ನಾವು ನಲವತ್ತೆಂಟು ನಿಮಿಷಗಳು ಅಷ್ಟೇ ನಾವು ಈ ದೀಪಾರಾಧನೆ ಮಾಡುವಂಥದ್ದು. ಅದ್ರ ನಂತರದಲ್ಲಿ ಅದು ಹಾಗೇ ಬಿಡಬೇಕು. ಅದೆಲ್ಲ ಶಾಂತಿ ಆದ ಮೇಲೆ ನೀವು ಅದನ್ನು ತೆಗೆದು ಶುದ್ಧಿ ಮಾಡಿ ಎತ್ತಿಟ್ಕೋಬಹುದು. ನೋಡಿ, ಈ ಸಂಧಿ ಪೂಜೆಯಲ್ಲಿ ನಾವು ಏನಕ್ಕೆ ದೀಪಾರಾಧನೆ ಮಾಡ್ತೇವೆ ಅಂತಂದ್ರೆ, ದುರ್ಗಾದೇವಿಯ ಅಸುರರ ಚಂಡ ಮತ್ತು ಮುಂಡರನ್ನು ಕೊಂದಳು ಅನ್ನುವ ಒಂದು ಉಲ್ಲೇಖನವಿದೆ. ಜೊತೆಯಲ್ಲಿ ಈ ಸಮಯದಲ್ಲಿ ನವಮಿ ದಿವಸ ಅಂದ್ರೆ ಮಹಿಷಾಸುರನನ್ನು ಸಹ ಕೊಂದಳು ಅಂತಲೂ ಕೂಡ ಹೇಳಲಾಗಿದೆ. ಹಾಗಾಗಿ ಆ ಒಂದು ವಿಶೇಷವಾದ ಸಂಧಿ ಸಮಯದಲ್ಲಿ ನಾವು ಈ ಒಂದು ದುರ್ಗಾ ಪೂಜೆ ಮಾಡಿಕೊಳ್ಳುವಂಥದ್ದು, ನಾವು ದುರ್ಗಾದೇವಿಯ ಸ್ತೋತ್ರಗಳು ಹೇಳ್ಕೊಳ್ಳುವಂಥದ್ದು, ಈ ಒಂದು ವಿಶೇಷವಾಗಿ ನೂರ ಎಂಟು ದೀಪಾರಾಧನೆ ಮಾಡುವಂಥದ್ದು ತುಂಬಾನೇ ನಮಗೆ ವಿಶೇಷ ಫಲ ಕೊಡುವಂಥದ್ದು.
ನೋಡಿ, ನಾವು ಇದನ್ನ ಯಾವ ಸಮಯದಲ್ಲಿ ಹಚ್ಚಬೇಕಪ್ಪ ಅಂತಂದ್ರೆ, ಈಗ ಅಷ್ಟಮಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಹತ್ತನೇ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಹನ್ನೊಂದನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಆರು ನಿಮಿಷದವರೆಗೂ ನಮಗೆ ಅಷ್ಟಮಿ ತಿಥಿ ಇರುತ್ತೆ. ಶುಕ್ರವಾರ ಹನ್ನೆರಡು ಗಂಟೆ ಆರು ನಿಮಿಷ ಅಥವಾ ಏಳು ನಿಮಿಷದಿಂದ ನಮಗೆ ಒಂದು ನವಮಿ ಪ್ರಾರಂಭವಾಗುತ್ತದೆ. ಎಲ್ಲಿವರೆಗೂ ಇರುತ್ತೆ ಅಂದರೆ ಹನ್ನೆರಡನೇ ತಾರೀಕು ಶನಿವಾರ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಇರ್ತದೆ. ಈಗ ನಾವು ಅಷ್ಟಮಿ ತಿಥಿಯ ಮುಕ್ತಾಯದ ಸಮಯವನ್ನು ಗಣನೆಗೆ ತೆಗೆದುಕೋಬೇಕು. ಅಂದರೆ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಆರು ನಿಮಿಷದಲ್ಲಿ ಅದಕ್ಕಿಂತ ಮುಂಚೆ ಅಂದರೆ ಇಪ್ಪತ್ನಾಲ್ಕು ನಿಮಿಷ ಗಣನೆಗೆ ತೆಗೆದುಕೋಬೇಕು. ಹಾಗೆ ನವಮಿ ಪ್ರಾರಂಭ ಈಗ ಹನ್ನೆರಡು ಆರು ಅಂತಂದರೆ ಅದರ ನಂತರದ ಸಮಯ ಇಪ್ಪತ್ನಾಲ್ಕು ನಿಮಿಷ, ಅಷ್ಟು ಗಣನೆಗೆ ತೆಗೆದುಕೊಂಡು ಆ ಒಂದು ನಲವತ್ತೆಂಟು ನಿಮಿಷದಲ್ಲಿ ನಾವು ಈ ದೀಪಾರಾಧನೆಯನ್ನು ಮಾಡಬೇಕಾಗುತ್ತದೆ. ಆದ ಅಂದರೆ ನಿಮಗೆ ಸರಿಯಾದ ಸಮಯ ಅಂತ ತಿಳಿಸ್ಬೇಕು ಅಂತಂದರೆ ಸಂಧಿ ಪೂಜೆಯ ಸಮಯ ನಮಗೆ ಶುಕ್ರವಾರ ಹನ್ನೊಂದು ಗಂಟೆ ನಲವತ್ತ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತದೆ. ಈ ಒಂದು ನಲವತ್ತೆಂಟು ನಿಮಿಷದಲ್ಲಿ ಅಂದರೆ ಬೆಳಗಿನ ಸಮಯದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗೆಯೇ ಈ ಒಂದು ದೀಪಾರಾಧನೆಯನ್ನು ನೀವು ಮನೆಯಲ್ಲೂ ಅಲ್ಲದೇ, ಈಗ ಮನೆಯಲ್ಲಿ ನಿಮಗೆ ಅವಕಾಶ ಇಲ್ಲದೇ ಇರುವಂಥ ಸಮಯದಲ್ಲಿ ನೀವು ಒಂದು ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಕೂಡ ಹಚ್ಬೋದು. ಅಂದರೆ ಅಮ್ಮನವರ ದೇವಸ್ಥಾನ ದುರ್ಗಾ ಪರಮೇಶ್ವರಿ ಆಗಿರ್ಬೋದು ಅಥವಾ ಚಾಮುಂಡೇಶ್ವರಿ ದೇವಸ್ಥಾನ ಆಗಿರ್ಬೋದು, ಈ ಥರ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೂ ಹೋಗಿ ನೀವು ದೀಪಾರಾಧನೆ ಮಾಡ್ಬೋದು. ಅಥವಾ ನೂರ ಎಂಟು ಕರ್ಪೂರವನ್ನು ಕೂಡ ಹಚ್ಚಿ ಬರಬಹುದು. ಇಂಥ ಸಮಯದಲ್ಲಿ ದೇವಸ್ಥಾನಗಳಲ್ಲೂ ಕೂಡ ಒಂದು ಪೂಜೆ, ಒಂದು ಹವನಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ನೀವು ಹೋಗಿ ದೀಪಾರಾಧನೆ ಮಾಡ್ಬೋದು. ಹಾಗೆ ಮತ್ತೊಂದು ದೀಪಾರಾಧನೆ ಅಂತ ಬಂದಾಗ ಕುಂಬಳಕಾಯಿ ದೀಪಾರಾಧನೆ. ಈ ಒಂದು ಕುಂಬಳಕಾಯಿ ದೀಪಾರಾಧನೆ ನಾವು ನಾಲ್ಕನೇ ದಿವಸ ಕೂಷ್ಮಾಂಡಿನಿ ದೇವಿ ಅಮ್ಮನವರ ಪೂಜೆ ಮಾಡುವ ದಿವಸ ಹಚ್ಚಿರ್ತೇವೆ. ಅದನ್ನ ಬಿಟ್ಟರೆ ಈ ಒಂದು ಸಂಧಿ ಪೂಜೆ ಮಾಡುವಂಥ ಸಮಯದಲ್ಲೂ ಕೂಡ ನಾವು ಈ ದೀಪಾರಾಧನೆ ಮಾಡ್ಬೋದು. ಅಂದರೆ ಯಾರಿಗೆಲ್ಲ ಏನಾರ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು, ಅನ್ನೋ ತೊಂದರೆಗಳಾಗಿತ್ತು ಅಂತ ಅಂದಾಗ ನೀವು ಕುಂಬಳಕಾಯಿ ದೀಪಾರಾಧನೆಯನ್ನು ಮಾಡ್ಬೋದು. ಅಲ್ಲೇ ಕುಂಬಳಕಾಯಿ ತೆಗೆದುಕೊಂಡು ಹೋಗಿ ಅಲ್ಲೇ ಸಿದ್ಧತೆ ಮಾಡಿಕೊಂಡು ಕೂಡ ಆ ಒಂದು ದೀಪಾರಾಧನೆ ಕೂಡ ನೀವು ಮಾಡಬಹುದು. ಆದರೆ ಇದು ವಿಶೇಷವಾಗಿ ನಾವು ಸಂಧಿ ಪೂಜೆ ಸಮಯದಲ್ಲಿ ಮಾಡುವಂಥದ್ದು ನೂರ ಎಂಟು ದೀಪಗಳ ಪೂಜೆ ಆಗಿರುತ್ತದೆ. ಇದು ತುಂಬಾನೇ ಶೀಘ್ರ ಫಲ ಕೊಡುವಂಥದ್ದು. ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಹತ್ತು ದಿವಸಗಳು ಕೂಡ ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ದೀಪಾರಾಧನೆ ಮಾಡಿಕೊಂಡು ದುರ್ಗಾ ಕವಚ, ದುರ್ಗಾ ಸಪ್ತಶತಿ, ದೇವಿ ಪುರಾಣ ಇವೆಲ್ಲವನ್ನು ಕೂಡ ನೀವು ಹೇಳ್ಕೊಂಡು ನೀವು ತುಂಬಾನೇ ಒಂದು ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತೀರಿ. ಅದರ ಫಲ ಸಿಗಬೇಕು ಅಂತಂದರೆ ಈ ಒಂದು ಸಂಧಿ ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.